Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ತೀರದ ಕೇಸ್ನಲ್ಲಿ ಮಹತ್ವದ ಬೆಳವಣಿಗೆ ನಡೆದಿದೆ. ಷಡ್ಯಂತ್ರದ ವಿಚಾರಣೆಗೆ ಬರೋಕೆ ನಾಲ್ವರಿಗೆ sit ಈಗ ನೋಟಿಸ್ ಅನ್ನ ಕೊಟ್ಟಿದೆ. ಸೋಮವಾರ ಬೆಳಗ್ಗೆ 10:30ಕ್ಕೆ ವಿಚಾರಣೆಗೆ ಹಾಜರಾಗಬೇಕಾಗಿದೆ ಈಗ ನಾಲ್ವರು. ಒಂದು ಮಹೇಶ್ ಶೆಟ್ಟಿ ತಿಮರೋಡಿ, ಆಮೇಲೆ ಗಿರೀಶ್ ಮಟ್ಟಣ್ಣನವರ್ ಸೇರಿದಂತೆ ಜಯಂತ್ ಟಿ ಹಾಗೆ ಸೌಜನ್ಯ ಅವರು ಮಾವ ವಿಠಲಗೌಡ. SIT ಈಗ ಅವರಿಗೆ ನೋಟಿಸನ್ನು ಕೊಟ್ಟಿದೆ. ವಿಚಾರಣೆಗೆ ಹಾಜರಾಗದೇ ಇದ್ದರೆ ಬಂಧನ ಮಾಡುವಂಥ ಎಚ್ಚರಿಕೆಯನ್ನು ಕೂಡ ಈಗ SIT ಅವರು ಕೊಟ್ಟಿದ್ದಾರೆ. ಹಾಜರಾಗಲೇಬೇಕಾಗಿದೆ. ಯಾಕಂದರೆ ಹಿಂದೆ ನಾವು ಮಹೇಶ್ ಶೆಟ್ಟಿ ತಿಮರೋಡಿ ನೋಡ್ತಾ ಇದ್ದೀವಿ, 3-4 ನೋಟಿಸ್ ಕೊಟ್ಟರು, ಆಮೇಲೆ ಅವರು ಬೇಲ್ ತೊಗೊಂಡ್ರು, ಅದಿನ್ನೂ ಕೂಡ ಹಾಗೆ ಪೆಂಡಿಂಗ್ ಇದೆ. ಪದೇ ಪದೇ ಎಚ್ಚರಿಕೆಯನ್ನು ಕೊಟ್ಟರು ಕೂಡ ಅವರು ಕಾನೂನಿಗೆ ಬೆಲೆಯನ್ನು ಕೊಡ್ತಾ ಇಲ್ಲ. ಈಗೇನಾದರೂ ವಿಚಾರಣೆಗೆ ಹಾಜರಾಗದೇ ಇದ್ದರೆ ಸೋಮವಾರ ಬಂಧಿಸುವಂಥ ಸಾಧ್ಯತೆಗಳಿದ್ದಾವೆ. ಅಂದರೆ ಷಡ್ಯಂತ್ರದ ಭಾಗವಾಗಿ, ಯಾಕಂದರೆ ಈಗ ಚಿನ್ನಯ್ಯ ನೀಡಿದಂಥ ಹೇಳಿಕೆಗಳೇನಿದ್ದಾವೆ ಮತ್ತು ಇವರು ಮಾಡಿದಂಥ ಕೆಲವೊಂದಿಷ್ಟು ಪ್ಲ್ಯಾನ್ಗಳೇನಿದ್ದಾವೆ, ಇದೆಲ್ಲದರ ಬಗ್ಗೆ ಕೂಡ ವಿಚಾರಣೆ ಇನ್ನೂ ಸುದೀರ್ಘವಾಗಿ ನಡಿಬೇಕಾಗಿದೆ. ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಬೇಕಾಗಿದೆ ಈಗ SIT ಅವರು. ಅದರ ಕೊನೆಯ ಭಾಗ, ತನಿಖೆಯ ಕೊನೆಯ ಹಂತದಲ್ಲಿ SIT ಈಗ ಬಂದಿದೆ. FSL report ಅವೆಲ್ಲವೂ ಕೂಡ ಬಂದ ಮೇಲೆ ಜೊತೆಗೆ ಇವರ ಸ್ಟೇಟ್ಮೆಂಟ್ಗಳೇನಿದ್ದಾವೆ, ಸತ್ಯ ಗೊತ್ತಾಗಬೇಕು. ಇದು ಪ್ಲ್ಯಾಂಡಾ ಅಥವಾ ನಿಜಕ್ಕೂ ಅಲ್ಲಿ ಏನಾದರೂ ಆಗಿದೆಯಾ ಅಂಥೇಳಿ. ಯಾಕೆಂದರೆ ಅಲ್ಲಿ ಬಂಗ್ಲೆಗುಡ್ಡದಲ್ಲಿ ಒಂದು 7 ಅಸ್ಥಿಗಳು ಸಿಕ್ಕಿದೆ ಅನ್ನೋದು ನಮ್ಗೆ ನೋಡಿದ್ವಿ. ಅದರ ಹಿಂದೆ ಮಾಡಿದಂತಹ ಆ ಉತ್ಖನನದಲ್ಲಿ ಏನೂ ಸಿಕ್ಕಿರಲಿಲ್ಲ, ಪಾಯಿಂಟ್ ನಂಬರ್ 6 ಬಿಟ್ಟರೆ. ಹಾಗಾಗಿನೇ ಈಗ ನಿಜಕ್ಕೂ ಈ ಗ್ಯಾಂಗ್ ಷಡ್ಯಂತ್ರವನ್ನು ಮಾಡಿತ್ತಾ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನು ಮಾಡಬೇಕು ಅಂತ, ಅಥವಾ ನಿಜಕ್ಕೂ ಅಲ್ಲಿ ಆಗಿತ್ತಾ? ಯಾಕೆಂದರೆ ಚಿನ್ನಯ್ಯನ ಹೇಳಿಕೆ, ವಿಠಲ್ಗೌಡ ಅವರ ಹೇಳಿಕೆ, ಅಲ್ಲಿ ಸಹಜ ಸಾವು ಪ್ರಕರಣಗಳು, ಅಸಹಜ ಸಾವು ಕೇಸಸ್ಗಳು, UDR, ಆಮೇಲೆ ಪಂಚಾಯಿತಿಯ ದಾಖಲೆಗಳು, ಸುದೀರ್ಘವಾದಂಥ ವಿಚಾರಣೆಯನ್ನು ಇಲ್ಲಿ SIT ಅವರು ನಡೆಸಿದ್ದಾರೆ. ಈಗ ಕೊನೆಯ ಭಾಗವಾಗಿ ಈ ನಾಲ್ವರಿಗೆ ನೋಟಿಸನ್ನು ಕೊಟ್ಟಿದ್ದಾರೆ. ಇವರ ಹೇಳಿಕೆ ಬಹಳ ಮುಖ್ಯ ಆಗುತ್ತೆ ಈ ಸಂದರ್ಭದಲ್ಲಿ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ನಾಲ್ವರಿಗೆ ನೋಟಿಸನ್ನು ಕೊಟ್ಟಿದ್ದಾರೆ, ಕೊನೆಯ ಹಂತಕ್ಕೆ ಬಂದಿದೆ ಅಂತ ಅನಿಸ್ತಾ ಇದೆ SITಯ ತನಿಖೆ ನೋಡ್ತಾ ಇದ್ರೆ. ಈ ಸಂದರ್ಭದಲ್ಲಿ ಈ ನಾಲ್ವರ ಹೇಳಿಕೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ? ಸತ್ಯಾಸತ್ಯತೆ ರಾಜ್ಯದ ಜನರಿಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ಇನ್ನೂ ತೀವ್ರವಾದಂಥ ವಿಚಾರಣೆ ಮುಖ್ಯ ಇದೆ ಅಂತ ಈ ನಾಲ್ವರದ್ದು.
ಪ್ರಭು, ಹೌದು, ಇದು ಒಂದು ಅರ್ಥದಲ್ಲಿ ಕ್ಲೈಮ್ಯಾಕ್ಸ್ಗೆ ಬಂದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಕೇವಲ ವಿಚಾರಣೆ ಕೊಟ್ಟಿರುವಂತಹ ನೋಟಿಸ್ ಮಾತ್ರ ಅಲ್ಲ, ಆ ನೋಟಿಸ್ನಲ್ಲಿ ಆ ತನಿಖಾಧಿಕಾರಿ ಜಿತೇಂದ್ರ ಕುಮಾರ್ ದಯಾಮ ಅವರು ಉಲ್ಲೇಖ ಮಾಡಿರುವಂತಹ ಷರತ್ತುಗಳು ನಿಜಕ್ಕೂ ಕೂಡ ಬಹಳ ಕುತೂಹಲಕಾರಿಯಾಗಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಆಗಿರ್ಬೋದು, ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಟಿ, ವಿಠಲ್ ಗೌಡ, ಈ ಪೈಕಿ ಮೂವರ ವಿಚಾರಣೆ ಮತ್ತು ಹೇಳಿಕೆ ದಾಖಲೆ ಪ್ರಕ್ರಿಯೆ ಬಹಳ ಸುದೀರ್ಘವಾಗಿ ನಡೆದಿದೆ. ಇದರ ನಡುವೆ ಮತ್ತೆ ಅವರನ್ನ ಈಗ ವಿಚಾರಣೆ ಕರೆದಿದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂಡ SIT ವಿಚಾರಣೆಗೆ ಹೊಸತಾಗಿ ಜಾಯಿನ್ ಆಗ್ತಾ ಇದ್ದಾರೆ. ಸೊ ಆ ಷರತ್ತುಗಳಲ್ಲಿ, ಅಂದ್ರೆ ನೋಟಿಸ್ ಕೊಟ್ಟಿರುವಂತಹ ಷರತ್ತುಗಳಲ್ಲಿ ಮುಂದಕ್ಕೆ ನೀವು ಯಾವುದೇ ರೀತಿಯ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗುವಂತಿಲ್ಲ, ಯಾವುದೇ ರೀತಿಯಲ್ಲೂ ಕೂಡ ಸಾಕ್ಷಿಗಳ ಮೇಲೆ ಪ್ರಭಾವವನ್ನು ಬೀಳುವಂಥದ್ದು, ಅವರ ಹೇಳಿಕೆಗಳನ್ನ ತಿರುಚುವಂತ ಪ್ರಯತ್ನ, ಮತ್ತು ಹೇಳಿದ ಸಂದರ್ಭದಲ್ಲಿ ನ್ಯಾಯಾಲಯಕ್ಕೆ ಹಾಜರಾಗಬೇಕು. ಇದರ ಜೊತೆಗೆ ತನಿಖೆಗೆ ವಿಚಾರಣೆಗೆ ಹಾಜರಾಗುವ ಜೊತೆಗೆ ತನಿಖೆಗೆ ಸಹಕಾರವನ್ನ ನೀಡಬೇಕು. ನಿಮಗೆ ಗೊತ್ತಿರುವಂತಹ ಸಂಗತಿಗಳು ಮತ್ತು ಸಂದರ್ಭಗಳು ಈ ಎಲ್ಲವನ್ನ ಕೂಡ ಬಹಳ ಸ್ಪಷ್ಟವಾಗಿ ಒಪ್ಪಿಕೊಳ್ಬೇಕು ಅನ್ನುವಂಥ ರೀತಿಯ ಒಂದು ಷರತ್ತುಗಳನ್ನ ಕೂಡ ಆ ಒಂದು ನೋಟಿಸ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿ ಎಲ್ಲೋ ಒಂದು ಕಡೆ ಕೇವಲ ನಾಳೆ ಅಥವಾ ನಾಡಿದ್ದು ಸೋಮವಾರ ವಿಚಾರಣೆ ಮಾತ್ರ ನಡೆಯೋದಿಲ್ಲ, ಇವರನ್ನ ವಶಕ್ಕೆ ಪಡೆಯುವಂಥ ಪ್ರಕ್ರಿಯೆಗಳು ಏನಾದರೂ ನಡೆಯುತ್ತಾ ಅನ್ನುವಂಥ ಅನುಮಾನಗಳು ಕೂಡ ಈಗ ಸದ್ಯ ಮೂಡಿರೋದು. ಸೊ SITಗೆ ಇದಕ್ಕೆ ಬೇಕಾದಂಥ ತಯಾರಿಗಳನ್ನ ಮಾಡಿಕೊಳ್ತಾ ಇದ್ದಾರೆ. ಇದರೊಂದಿಗೆ ಸರ್ಕಾರ ಕೂಡ ಇದಕ್ಕೊಂದು ತೆರೆ ಎಳಿಬೇಕು, ತನಿಖೆಗೆ ತೆರೆ ಎಳೆಯಿರಿ, ಇನ್ನು ಎಷ್ಟು ಸಮಯ ಬೇಕು ಅನ್ನುವಂಥ ರೀತಿಯ ಒತ್ತಡವನ್ನ ಕೂಡ SITಯ ಮೇಲೆ ಹಾಕಿದೆ. ಇದರ ಭಾಗವಾಗಿ ಇವತ್ತು ಪ್ರಣವ್ ಮೋಹಂತಿ ಅವರು ಅಧಿಕಾರಿಗಳು ತಯಾರು ಮಾಡಿರುವಂತಹ ವರದಿಯ ಪರಿಶೀಲನೆಗೆ ಬಂದಿದ್ದಾರೆ. ಹಾಗಾಗಿ ಇವತ್ತು ವರದಿಯನ್ನ ಪರಿಶೀಲನೆ ಮಾಡಿ ಮುಂದೆ ಯಾವ ರೀತಿಯ ಕ್ರಮವನ್ನ ಕೈಗೊಳ್ಳಬೇಕು ನಾಲ್ವರ ಮೇಲೆ ಅನ್ನುವಂಥ ರೀತಿಯಲ್ಲೂ ಕೂಡ ಇವತ್ತು ಅಧಿಕಾರಿಗಳಿಗೆ ಆದೇಶವನ್ನ ಮಾಡುವ ಸಾಧ್ಯತೆಗಳು ಇದೆ. ಪ್ರಭು.
Thank you Aditya ಮಾಹಿತಿಗಾಗಿ.